ಈ ಹಳ್ಳಿಯೊಳಗ ಮುಂಜಾನಿಂದ ಸಂಜೀತನ ಹೊಲದಾಗೆ ಕೆಲಸ ಮಾಡಿ ಸಾಯಂಕಾಲ ಆದಗಳೇ ಈ ಟಿ ವಿ ಮೊಬೈಲ್ ಬರೋಕ್ಕಿಂತ ಮುಂಚೆ ಯಾರ್ದು ಮನಿ ದೊಡ್ಡದಿಡ್ತು ಒಣಗ ಮನೆ ಮುಂದೆ ಕಟ್ಟಿ ಮೇಲೆ ಎಲ್ಲ ಹೆಣ್ಮಕ್ಳು ಕುಂದ್ರೋರು ಹಿಂಗ ಎಲ್ಲರೂ ಕೂರ್ತಿದ್ರು ಈ ಮುಗಿನ ಹಾಕಂತಲ್ಲ ಏನಂತೀರ ಅದಕ್ಕೆ ನತ್ತಂತಿರಾ ಮುಗಿಬಟ್ಟಂತೀರ ನತ್ತ ಹಾ ಹಂಗ ಗಪ್ಪ ಕುಂತ್ರೆ ಏನು ಮಾಡ್ಲಿ ನತ್ತು ಎಲ್ಲರ ಮೂಗಿನಾಗ ನತ್ತಿತ್ತು ಒಬ್ಬಾಕಿ ಮುಗಿನಾಗ ನತ್ತಿದ್ದಿಲ್ಲ ಎಲ್ಲರನ್ನರು ಏ ನಿನ್ನ ಕೋಡಿ ಎಲ್ಲರ ಮುಗಿನಾಗ ನತ್ತೈತಿ ನಿನ್ನ ಮುಗಿನಾಗ ನತ್ತ ಬರಿ ಬೇನಿ ಕಡಿ ತುರುಕಿಂತಿದ್ದಿಲ್ಲ ನಿನ್ನ ಕೋಡಿ ಅಂತ ಬಯ್ಯರು ಆ ಹೆಣ್ಮಗಳು ಹಂಗ ಇದ್ಲು ಎಲ್ಲರಿಗೆ ಬಹಳ ಪ್ರೀತಿಯಿಂದ ಮಾತಾಡ್ಸ್ತಿದ್ಲ ಲಹರಿ ಹೆಣಮಗಳು ದಿನ ಅನ್ನಾರ ಎಲ್ಲರ ಮುಗಿನಾಗ ನತ್ತೈತಿ ನೀನು ಮೂಗಿನಾಗ ನತ್ತಿನಿ ನಿಂದೆಂತ ಮೂಗ ನೀನ ಉದ್ದನ ಮುಗಿಂದ ಸೌದ್ಕಾಯಿ ಮುಗಿದ ನಿಂದೆ ಮುಗ ಅಂತ ಎಲ್ಲರು ಅನ್ನಾರ ಅಂದ್ರೆ ನಾಕಿ ಕೇಳಿ ಕೇಳಿ ಸಾಕಾಗೋತು ಬಂದ ಗಂಡಗಂತಾಳ ಎಲ್ಲರ ಮೂಗಿನಾಗ ನತ್ತದವ ನನ್ನ ಮೂಗಿನಾಗ ನತ್ತಿಲ್ಲ ಬೆಳಗ್ಗೆದೊಳಗೆ ನೀನು ನನಗ ನದ್ದು ತರಬೇಕಂತ ಗಂಡಗ ಜೀವತ್ತಿನ ತಿನ್ನಕತ್ತಿಲ್ಲ ಅವ ಅಂದ ಇನ್ನು ಈಗರ ಆಗೈತಿ ಅವ್ನು ಮಾರ್ಕೊಂಡು ಬಂದ ಮೇಲೆ ನತ್ತ ತರ್ತಂದ ಏ ಅದೆಲ್ಲ ಗೊತ್ತಿಲ್ಲ ನಾಳೆ ಬೆಳಕರೊಳಗೆ ನತ್ತಬೇಕ ಇಲ್ಲ ಅಂದ್ರೆ ಆಧಾರ್ ಕಾರ್ಡ್ ಐತೆ ಸೀದಾ ಹೋಗಿಬಿಡತ್ ನೋಡು ಆಧಾರ್ ಕಾರ್ಡ್ ಒಂದು ದೊಡ್ಡ ಅಂಜಿಕೆ ಇಲ್ಲಿ ಈಗ ಯಾವ ಇತಿಹಾಸದೊಳಗೆ ಬಸ್ಸಿನ ಡೋರ್ ಮುರಿದಿದ್ದಿಲ್ಲ ಅದನ್ನು ಮುರಿದು ಹಾಕಿಬಿಟ್ರು ನಮ್ಮ ಅವನವರು ಖಂಡ್ರ ಜೀವ ತಿಂದು ಜೀರಿಗೆ ಒಂದ್ ಸ್ವಲ್ಪ ದಿವಸ ಆಕಿ ಹೇಳಿದ ನೀನ ನತ್ತ ಮಾಡಿಸ್ ಅಂದಾಗ ಒಂದ್ ಏನ್ ಮಾಡಬೇಕು ಆಯ್ತು ಅಂತ ತಿಳ್ಕೊಂಡು ಒಂದು ಎತ್ತ ಮಾರಿ ನತ್ತ ಮಾಡ್ಸೋಣ ಬಂದು ಕೊಟ್ಟ ಹೆಣಿತಿಗೆ ಬಲು ಖುಷಿ ಹೆಣ್ಣ ಮಗಳಿಗೆ ಎಲ್ಲರು ಅಂತಿದ್ರಲ್ಲ ಇಷ್ಟು ದಿವಸ ನತ್ತಿಲ್ಲ ನತ್ತಲಿ ನಿನ್ನ ಮಾಂಡ ಮಗು ನಿನ್ನ ಉದ್ದನ ಮಗು ನತ್ತ ನತ್ ಎಲ್ಲರೂ ಅನ್ನಾರ ಆಕೆ ಮೂಗು ಬಟ್ ನತ್ತು ಮಾಡಿಸಿ ಬಂದಲ್ಲ ಹೆಣ್ಮಗಳು ಎಲ್ಲರೂ ತೋರ್ಸಬೇಕ್ರ ಏ ಕಲ್ಲ ನೀಲವಕ್ಕ ನಿಮ್ಮವಕ್ಕ ದುರ್ಗವಕ್ಕ ಪಾರವಕ್ಕ ಸಾವಿತ್ರಿ ಬರ್ರಿ ಇಷ್ಟು ದಿವಸ ನನ್ನ ಮೂಗನ್ಯಾಗ ನತ್ತಿಲ್ಲ ಅಂತಿದ್ರ ನೋಡ್ಬಾರ ತೋರ್ಸಂತ ಹೋದಂತೆ ಎಲ್ಲರಿ ಮಾಡ್ಕೊಂತ ಎಲ್ಲರೂ ತೋರ್ಸಂತ ಹೋದ ಒಂದ್ ಎಂಟತ್ತು ಮಂದಿ ಹೆಣ್ಮಕ್ಳು ಯೌ ಯಾರು ಮಾಡ್ಯಾರೇ ನತ್ತ ಚಂದ ಐತ್ ನೋಡು ಐ ಭತ್ತಾರ ಮಾಡ್ಯಾನ ನತ್ತು ಚಂದ ಐತಲ್ಲ ಎಲ್ಲ ಎಲ್ಲರು ಹಿಂಗೆ ಕುಡಿದ್ರೆ ಎಂಟೈತ್ ಮಂದಿ ಕುಡಿದಾಗ ನಮ್ಮ ಲೋಕಣ್ಣ ಅಂತ ಶರಣರು ಬಸು ಅಂತವ್ರು ಇಬ್ರು ಹೊಂಟಿದ್ರು ಯವ ಏನೋ ನಡೆದ ಇಲ್ಲ ಏನ ಧರ್ಮಸ್ಥಳ ಸಂಘ ಸಾಲ ಕಟ್ಟ ನಡೆದ ಅಂತ ಕೇಳಿದ ಇಲ್ಲ ಬಸ್ಸು ಮತ್ತೆ ಶ್ರೀದೇವಿ ಅಕ್ಕ ನತ್ತ ಮಾಡಿಸ್ಯಾನ ಬಂದಾಳ ನತ್ತು ನೋಡಕೈತಿವಿ ಅವಾಗ ಬಸವ ಬಂದಂತ ಯಾವ ಗುರ್ಲಿಂಗಪ್ಪ ಮುತ್ಯ ಮೂಗು ಕೊಟ್ಟನ ಅಂತೇಳಿ ಮೂಗಿಗೆ ನತ್ತ ಕೇಳಿದೀ ಮತ್ತೆ ಗುರ್ಲಿಂಗಪ್ಪ ಮುತ್ಯ ಮೂಗ ಅಂದ್ರೆ ನತ್ತಲ್ಲಿ ಇಟ್ಕೊಂತಿದ್ದೆ ಅಂತ ಕೇಳಿದ್ನಂತ ಹಂಗ ನತ್ತು ಮಾಡಿದ್ರು ನೆನ್ಸ್ತೇವ ನಾವು ಮೂಗು ಕೊಟ್ಟವ್ರು ನೆನ್ಸಂಗಿಲ್ಲ ಆಗಿತ್ತಲ್ಲ ಖುಷಿಯಾಗಿತ್ತಲ್ಲ ಖುಷಿ ಆದಾಗ ಈ ಗಂಡ ಏನಾರ ಕೊಡ್ಸಿದ್ರ ಬಲ್ ಹಿಗ್ ಮಕ್ಕಳಿಗೆ ನತ್ತು ಕೊಡಿಸ ಮನೆಗೆ ಬಂದ ಈ ಸಪ್ಪಳದ ಮಾಡ್ತಲ್ಲ ಏನು ಯಾವ ಅಡಿಗೆ ಅದು ಸಪ್ಳಲ್ದ ಮಾಡ್ತಲ್ಲ ಅಡಿಗೆ ಏನು ಆ ಮ್ಯಾಗೆ ಶಾವಿಗೆ ಹೌದಲ್ಲ ಶಾವಿಗೆ ಮಾಡಬೇಕು ಗಂಡ ಶಾವಿಗೆ ಮಾಡಬೇಕಂತೇಳಿ ಮನೆಗೆ ಬಂದು ಅದನ್ನ ನತ್ತು ಮಾಡಿಸಿದ ಮೂಗು ಚಂದ ಇಷ್ಟು ಉದ್ದ ಇದ್ದಂಗೆ ಇತ್ತು ನತ್ತೈಕೊಂಡು ಮ್ಯಾಲೆ ಕೆಂಪು ಹಳಕ್ಕೆ ಮುಸಿದ ಪತ್ತರ ಮನಯ್ಯ ಮನೆಗೆ ಬಂದು ಏ ಶಾವಿಗೆ ಮಾಡಿದ್ಲು ಶಾವಿಗೆ ಮಾಡಿದ್ರೆ ಈ ಉಳ್ಳಗಡ್ಡಿ ಟೊಮೆಟೆ ಹಣ್ಣು ಹೆಚ್ಚುತ್ತಲ್ಲ ಅದಕ್ಕೇನಂತೀರಿ ಹಾ ಇಳಿಗೆ ಅಲ್ಲವ ಇನ್ನೂ ನಿಮ್ ಕಡೆ ಯೋವಾ ಪುಣ್ಯ ಮಾಡಿರಿ ಅವ್ವಾ ನಮ್ ಕಡೆ ಓದುವ ಈ ಚಾಕು ಅಂತ ಬರ್ತ ಚಾಕು ಆಕೆ ಏನು ಮಾಡಿದ್ಲು ಇಳಿಗೆ ಅದು ಕೈಯ ತಗೊಂಡು ಉಳ್ಳಾಗಡ್ಡಿ ಟೊಮೆಟೆ ಹಣ್ಣು ಮೆಣಸಿಕಾಯಿ ತಗೊಂಡು ಶಾವಿಗೆ ಮಾಡಿದ್ಲ ಶಾವಿಗೆ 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 ಹಾ ಕೆಲವೊಂದು ಕಡೆ ಅಂತಾವೆ ಆಯಿತು ಉಳ್ಳಾಗಡ್ಡಿ ಟಮಟೆ ಹಣ್ಣು ಬದಿನಕಾಯಿ ತೊಗೊಂಡು ಹೆಚ್ಚಬೇಕಲ್ಲ ಗಂಡ ಕೊಡ್ಸೇಳಿ ಉಳ್ಳಾಗಡ್ಡಿ ತೊಗೊಂಡು ಯಾಕಲ್ಲವ ಹಿಂಗೆ ಹಾಡ್ಕೊಂತ ಹಾಡ್ಕೊಂತ ಹಿಂಗೆ ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ಲು ಕತ್ತಿದ್ಲು ಆ ನತ್ತಿಗೇನು ಕೆಂಪು ಹಳುಕು ಮುಸಿದ್ ಪತ್ತರ ಮಾನಯ್ಯ ಅದು ನಾವು ಒಂದು ನೋಣ ಮಾಂಸದ ಅಂತ ತಿಳ್ಕೊಂಡು ಗುಯಿ ಅಂತ ಬಂದು ಹಿಂಗೆ ಕುಂತೀವಿ ಹಿಂಗೆ ಕುಂತಳೆ ಹಿಂಗೆ ಚಾಕ್ ಹೋದ್ಲು ಹುಷ್ ಅಂತ ಹೊಡೆದ್ಲು ಹೊಡೆದೊಳಗೆ ಮತ್ತೆ ಒಂದು ಟಮಾಟಿ ತಗೊಂಡು ಇನ್ನ ಹಿಂಗ ಅನ್ನದೊಳಗ ಗುಯಿ ಅಂತ ಬಂತು ಶಿಟ್ಟ ಬಂತ ಮಾಡ್ ತಡಿ ನಿನಗಂದ್ಲ ಯಾರಿಗೆ ನೊಣಕ ಮತ್ತೆ ಸತ್ತ ಗಂಡಿದ್ರೆ ಗಂಡ ನೊಣಕ್ ನೊಣಕ್ಕ ಮಾರ್ತಡೆ ನಿನಗ ಅಂದಕ್ಕೆ ಏನ್ ಮಾಡ್ದು ಹಿಂಗ ಉಳಗಡ್ಡಿ ಕೊಯ್ಯಕ್ಕೆ ಇತ್ತಿಲ್ಲ ಅನ್ನ ನೊಣ ಬಂದು ಕುಂತು ನೊಣ ಬಂದು ಕುಂತರ ಚಾಪಿ ಹಿಂಗೆ ಮೆಲ್ಲಕ್ಕೆ ತಗದು ಮೆಲ್ಲಕ್ಕೆ ತಗದಿಂಗ ಕಟ್ ಅಂತ ಹೊಡೆದು ನೊಣ ಹಾರಿ ಹೊತ್ತು ಮೂಗ ಕತ್ತರಿಸಿ ಗಂಗಾಳದಾಗ ಬಿತ್ತು ಯಾವಾಗ ಮೂಗ ಕತ್ತರಿಸಿ ಗಂಗಾಳದಾಗ ಬಿಳ್ದಕ್ಕ ಗಂಡ ಬಂದ ಬಾಗಿಲಿನ ನಿಂತ ಏನಾಯ್ತಂತ ಕೇಳಿದೆ ಏಂಗೆ ಕುಂತು ಅಂತ ಹಾಯಿ ಹೋಗಿ ನೂಗು ಕತ್ಮ ಏ ಮಾ ಅಂತ ತಿಳಿಲೇ ಇಲ್ಲ ಅವ್ಗ ಆ ಏನ ಕೋಯಿ ಕೊಯ್ಯ ಆಯ್ತಿನ್ಯ ಮೂಗ ಕತ್ತೆ ಅಂಗ ಏ ಯಾ ಜವ್ ಆಯ್ ಕುಂಗವ ಯವ್ ಹೆಂಗೆ ತಿಳಿತೇನ ದವ್ಖಾನಿಗಂತದು ಯಾವ ಯಾ ಹೋಗಮ್ಮ ಹೇಳಿ ಅದನ್ನ ಅಣ್ಣ ಬಿಡಕನ ಮೊದಲೇ ಬಿತ್ತಿ ಐತಿ ನಿನ್ನವ್ ನಿನಗೆ ಸಮಾಧಾನ ಇಲ್ಲ ಶಾಂತಿ ಇಲ್ಲ ಚಲೋ ಮೂಲ ಆಗಿದೆ ನಡಿ ಅಂತ ತಿಳ್ಕೊಂಡು ಆಕಿನ ಎಡಗೈ ರೆಟ್ಟಿ ಹಿಡ್ಕೊಂಡು ಅದು ಗಂಗಳದಾಗ ಬಿದ್ದಿತ್ತಳ ರಕ್ತ ಮೂಗು ಅದನ್ನ ತೊಗೊಂಡ ಅವ ಗಂಗಾಳ ತೊಗೊಂಡು ಅವನೇನ ಪ್ಲಾನ್ ಮತ್ತು ಪೇಕಿಗೆ ಹಚ್ಚಿ ಹಕ್ಸಕ್ಕೆ ಬರ್ತಂತ ಅವ ತಿಳ್ಕೊಂಡಾನ ಐದು ರೂಪಾಯಿ ಕೊಟ್ಟರು ಪೇಕಿ ಬರ್ತಾವ ಊರಾಗ ಆರ್ ಡಾಕ್ಟರ್ ಇದ್ದ ಅದನ್ನ ಹಿಡ್ಕೊಂಡು ಬಂದ ಅವ ಡಾಕ್ಟ್ರು ಬಹಳ ಲಹರಿ ಮನುಷ್ಯ ಆ ಯಾಕವ ಏನತ್ತ

ಡಾಕ್ಟರ್ ಅಂದ ಹಂಗೆ ಬರ್ತಮ್ಮ ಮಾವ ದೇವ್ರು ಕೊಟ್ಟು ಮೂಗು ಸಲ ಕಳ್ಕಂದ್ರೆ ಮುಗೀತು ಶಿಟ್ಟಿನಾಗ ಕಳ್ಕೊಂಡು ಮೂಗು ಮತ್ತೆ ಬರ್ತೈತಿನ್ ಬರಂಗಿಲ್ಲ ಈಕೆ ಮಾಡ್ಲಂದವ ನೀನು ಶಿಟ್ಟು ಬಾಳುತ್ತ ನೀವು ಹೊಡ್ಕೊಂಡಿ ಸರಿ ಏನ್ ಮಾಡಬೇಕಂತೇಳಿ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತಾರೆ ಪ್ಲಾಸ್ಟಿಕ್ ಸರ್ಜರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು ಪ್ಲಾಸ್ಟಿಕ್ ಸರ್ಜರಿ ಮಾಡಿದಾಗ ಆಕೆ ಹೆಸರು ಬಹಳ ಚೆಂದ ಇತ್ತು ಹೆಸರು ಶ್ರೀದೇವಿ ಗಂಡನ ಹೆಸರು ಶ್ರೀಕಾಂತ ಇವು ಇಂಥವದವರು ಇವು ಸುಮ್ಮರ್ತಿದ್ದಿಲ್ಲ ಆಕೆ ಚೀಲ ತಗೊಂಡು ಎಲ್ಲಿರೋ ಹೊಂಟ್ರೆ ಏ ಅಕ್ಕ ಬಾ ಇಲ್ಲಿ ಆಕಿ ಅಮ್ಮ ಎ ಮಾಮೂಲಿ ಹೆಸರು ಏನು ಸರಿ ಬಿಡು ಅಂತೇಳಿ ಹಂಗ ನೆಡೀತಿ ಜೀವನ ಹಂಗ ನಡೆದಾಗ ಮುಂದ ಮನೆಗೆ ಒಣ ಖಾರ ಖಾಲಿ ಆತು ಮೆಣಸಿಕಾಯಿ ತರಬೇಕಲ್ಲ ಮಾರ್ಕೆಟಿಗೆ ಹೋಗಿ ಮಾರ್ಕೆಟ್ಗೆ ಹೋದ್ಲು ಮಾರ್ಕೆಟ್ಗೆ ಹೋದ್ಲು ಒಣ ಮೆಣಸಿಗಾಯಿ ಮಾರ್ಕೆಟ್ ಒಂದು ಬೇರೆ ಇರ್ತದೆ ಅವರು ಅವ್ರು ಮೆಣಸಕಾಯಿ ಮರ ಸುಮ್ನೆ ಮರಾಂಗ್ಲ ಹಿಂಗ ಕೆಳಕ್ಯ್ಯಕ್ ಹಿಂಗೆ ತೂರ್ತಿರ್ತಾರೆ ಹಿಂಗೆ ಹಿಂಗೆ ತೂರುವಾಗ ಹೋದ್ಲು ಚೀಲ ಹ್ಕೊಂಡು ಇದು ಅವ್ನೂರ ಇಪ್ಪತ್ತು ಅಯ ಅದು ಬ್ಯಾಡಗಿ ಮೆಣಸಿನಕಾಯಿ ಐವತ್ತು ಎಪ್ಪ ಅದನ್ನೇ ತೋರ್ ಅಂದ ಹಿಂಗ ಕೆಳಕ್ ಅಯ್ಯಕ್ ಹಿಂಗ ಮಾಡಿದ ಘಾಟ ಬಂತು ಅಂದ್ಲು ಹೋತಿ ಓದ್ ಚೀಲಾಗ ಚೀಲ ಹೋತು ಮೂರ್ ದಿವ್ಸ ಹುಡುಕಾದ್ರೆ ಸಿಗಲಿಲ್ಲ ಯಾಕಂದ್ರೆ ಇದ್ದಾಗ ನಾ ಸ್ಮರಣೆ ಮಾಡಬೇಕು ಕಳ್ಕೊಂಡಾಗ ಸಿಗಂಗಿಲ್ಲ ಏನು ಅದ್ರಾಗ ದೇವ್ರು ನೋಡು ಎಷ್ಟು ಶಾಣಿದನ ಪರಮಾತ್ಮ ಎಲ್ಲರಿಗೂ ರೂಪ ಒಂದಾ ತರ ಕೊಟ್ಟನ ಮೂಗಿನ ಡೆಕೋರೇಷನ್ ಬೇರೆ ಬೇರೆ ಇಟ್ಟಾನ ಎಷ್ಟು ಚಂದ ಕೆಲವೊಬ್ರು ಮೂಗಿ ಗಿಳಿ ಇದ್ದಂಗಿರ್ತದ ಕೆಲವೊಬ್ರ ಮಗು ಬೆಂಡೆಕಾಯಿ ಇದ್ದಂಗಿರ್ತಾವ ಕೆಲವೊಬ್ರು ಮಗು ಡೊಣಮೆಣ್ಸಿನಕಾಯಿ ಆಗಿರ್ತಾವ ಕೆಲವೊಬ್ರು ಮೂಗುನು ಸೊಳ್ಳೆಗ ಹೋಗಿ ಬರ್ತಿರ್ತಾವ ಹಿಂಗ ಅದಕ್ಕೆ ಸಿಟ್ಟು ಇರಬಾರದು ಶಾಂತಿ ಸಹನಿ ಇರಬೇಕು ಹಣೆಯಲ್ಲಿ ಕುಂಕುಮ ಹೆಣ್ಣಿಗದ್ಬಿ ಭೂಷಣ